Family
ಸಂಸಾರಿಗಳೆಲ್ಲ ಕೂತ್ಕೊಂಡು ನೋಡುವಂಥ ಚಿತ್ರ ಹಾಗೂ ಮಾಡಿರೋಂಥ ಚಿತ್ರದ ನಾಯಕ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ.
ಸರ್ ಹೇಳಿ, ನೀವು ಹೇಳಿ.
ರ್ಯಾಂಕ್ ಸ್ಟೂಡೆಂಟ್ಗಳನ್ನ ತಗೊಂಡು ಗೆಲ್ಸೋದು, ಓದಿಸಿ ಮಾಡೋದು ದೊಡ್ಡದಲ್ಲ. just pass ಆದವ್ರನ್ನ ಅಡ್ಮಿಷನ್ ಮಾಡಬೇಕಾದ್ರೆ ಚೆನ್ನಾಗಿದೆ ಫಿಲಮು. ಎಲ್ಲ ನೋಡೋಂಥ ಫ್ಯಾಮಿಲಿ
ಸರ್ ನೀವು just pass?
Just pass sir, ನಾವು just pass ಹಾಕಿ
ಸರ್. ನಾವು ಏನು ಅಂದ್ರೆ ಗ್ರಂಥನ ಹತ್ರ ಹೋಗಿ ಗ್ರಂಥನ ಜೆರಾಕ್ಸ್ ಜೆರಾಕ್ಸ್ ಮಾಡಿಸ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಎಂಟೈರ್ ಮೂವಿ. ಈ ತರ ಕಾಲೇಜ್ ಸ್ಟೂಡೆಂಟ್ಸ್ ಮೂವಿ ಬರ್ಬೇಕಾಗಿತ್ತು, ಇದೇ
ಚೆನ್ನಾಗಿದೆ.
ಹೇಳಿ ಸರ್, ಹೇಗೆ?
ಸೂಪರ್ ಆಗಿ ನೋಡ್ಬೇಕು, ಎಲ್ಲ ಚೆನ್ನಾಗಿದೆ. All the best.
Madam ಹೇಗಿತ್ತು ಸಿನಿಮಾ? ಮೇಡಮ್ ಹೇಗಿದೆ?
Just pass movie
cinema ತುಂಬಾ ಚೆನ್ನಾಗಿದೆ. ಜಸ್ಟ್ ಒಳ್ಳೆ ಮೆಸೇಜ್ ಇದೆ. ಇವತ್ತಿನ ಯುವಕರು ಯುವತಿಯರಿಗೆ
ಕನ್ನಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಅಂತ ಎಲ್ಲರೂ ಕಳಕಳಿ.
just pass ಆದ್ರೆ ಎಜುಕೇಶನ್ ಬಗ್ಗೆ ಇದು ಮಾಡ್ತಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. just pass, ನಾವು just pass ಆಲ್ರೆಡಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ಕನ್ನಡ ಸಿನಿಮಾ ನೋಡಿ ಬೆಳೆಸಿ ಸಿನಿಮಾ.
ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. Just Super super.
sir ಹೇಗಿದೆ? ಚೆನ್ನಾಗಿದೆ. Yes sir, thank you sir. Movie ಹೇಗಿದೆ? Just pass ಮೇಡಮ್ ಹೇಗಿದೆ ಮೂವಿ? ಮ್ಯಾಮ್ ಮೂವಿ
ಸರ್ ಹೇಗಿತ್ತು ಸರ್ ಸಿನಿಮಾ?
ಸಿನಿಮಾ ತುಂಬಾ ಚೆನ್ನಾಗಿದೆ. ಈ ಜನರೇಷನ್ ಯೂತ್ಸ್ ಅವ್ರು ನೋಡಬೇಕು ಫಿಲಮ್. ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ. ಎಲ್ಲ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. All the best. ಕನ್ನಡಿಗರು ಬರಬೇಕು, ಹೊಸ ಕನ್ನಡ ಫಿಲಮ್ ಬರಬೇಕು, ಕನ್ನಡನ ಮೇಲಿಗೆ ತಗೋಬರ್ಬೇಕು.
ಸರ್ ಆಕ್ಟಿಂಗ್ ಡೈರೆಕ್ಷನ್ ಎಲ್ಲ ಹೇಗೆ?
ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಅವರು ಅಷ್ಟೇ, ಹೀರೋಯಿನ್ ಅಷ್ಟೇ, ಅವ್ರ ಜೊತೆ ಮಾಡಿರೋ ಫ್ರೆಂಡ್ಸು ಅಷ್ಟೇ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. comedy ಗಿಮಿಡಿ ಎಲ್ಲ ಸೇರಿ ಒಂದು ಒಳ್ಳೆ ಮಿಕ್ಸ್ಡ್ ಇಮೋಷನ್ ಬಂದಿದೆ. ತುಂಬಾ ಚೆನ್ನಾಗಿದೆ.
ಸರ್ ಹೇಗಿತ್ತು?
ಕಾಲೇಜ್ ಸ್ಟೂಡೆಂಟ್ಸ್ ನೋಡೋ ಮೂವಿ ಇದು. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡೋಂಥ ಮೂವಿ.
ಸರ್ ಹೇಗಿದೆ ಸಿನಿಮಾ?
ಹೊಸ ಪ್ರತಿಭೆಗಳಿಗೆ ಅವಕಾಶ ಸಂತೋಷ.
ಸರ್ ಹೇಗಿದೆ ಜಸ್ಟ್
ಒಳ್ಳೆ ಸ್ಟೋರಿ. ಸ್ಟೋರಿನ ನೋಡಿಕೊಂಡು ಶಿಕ್ಷಣ ಇಲಾಖೆಯವರು ಇದೆಲ್ಲ ತಿದ್ಕೋಬೇಕಾಗ್ತದೆ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
Thank you sir, thank you, thank you.
ನಿರ್ದೇಶನ, ಹೀರೋ ಮತ್ತು ಹೀರೋ ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಕಾಲೇಜಿನ ಎಲ್ಲ ಸಮಸ್ಯೆಗಳ ಬಗ್ಗೆನೂ ಅವರು ತಿಳುವಳಿಕೆ ಕೊಟ್ಟಿದ್ದಾರೆ. Really great cinema. Cinema success ಆಗ್ತದೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಯಾವಾಗಲೂ ಸದಾ ಹಾರೈಸ್ತೇವೆ.
Thank you sir, thank you so much. Sir ಹೇಗಿದೆ?
ಸರ್ ಹೇಗಿದೆ ಸರ್ ಸಿನಿಮಾ? ಹೇಗಿದೆ?
ಪೌಡ್ರ್ ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ. ಅವರು ಒಳ್ಳೆ ಮೆಸೇಜನ್ನು just pass ಆದವ್ರಿಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಫಿಲಮ್ ಮಾತ್ರ ಸೂಪರ್.
ಸರ್ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸರ್ ಹೇಗಿದೆ movie? Just pass movie.
ಒಂದು ಫಸ್ಟ್ ರ್ಯಾಂಕ್ ಅಂತ ಬಂದಿತ್ತು. just pass ಆದವರು ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಒಂದು ಕೂಲಂಕುಷವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದು ನಮ್ಮ ಆ, ಮೈಸೂರು ಡಿಸ್ಟಿಕ್ ಅವರ ಹೀರೋನ್ವೆ ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡ್ಬೇಕು ಸರ್. ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ.
Thank you sir. Sir ಹೇಗಿದೆ just pass?
Shri bro, Shri bro,
Shri bro
movie ಹೇಗಿತ್ತು?
ಚೆನ್ನಾಗಿದೆ, ಎಲ್ಲರೂ.
Sir, ಹೇಗಿದೆ just pass movie?
ಆಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ movie.
Super, thank you sir. Madam, ಹೇಗಿದೆ ಜಸ್ಟ್ ಪಾಸ್? Thank you sir. ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿದೆ?
Movie just wow, all the best for tomorrow. Just
Madam, just pass ಹೇಗಿದೆ ಮೂವಿ?
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿ ಬಂದಿದೆ. just pass ಆದ್ಮೇಲೆ ಕೂಡ ಯಾವ ರೀತಿ ಒಂದು ಫೇಸ್ ಮಾಡಬೇಕು ಸಮಾಜದಲ್ಲಿ, ಆಮೇಲೆ ತಂದೆ ತಾಯಿಗೆ ಯಾವತ್ತೂ ಒಂದು ಒಳ್ಳೆ ಪ್ರೀತಿನ ಕೊಡಿ ಅನ್ನೋದ್ರ ಬಗ್ಗೆ ಒಳ್ಳೆ ತುಂಬಾ ಚೆನ್ನಾಗಿ ತಿಳಿಸಿದ್ದಾರೆ. ಒಳ್ಳೆ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗಳನ್ನ ನೀವು ಮುಂದೆ ತಂದ್ರೆ ಎಲ್ಲ ಪ್ರೋತ್ಸಾಹಿಸಬೇಕು. Just Pass is top class.
Yes, thank you sir. ಅಮ್ಮ, ಹೆಂಗ ಅನಿಸ್ತು just pass ಮೂವಿ?
ಒಂದ್ ನಿಮಿಷ ಬರಲಿ, ಸೆಂಟರ್ ಬರಲಿ.
ಸೆಂಟ್ರಿಗೆ ಬರ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬನ್ನಿ, ಸೆಂಟರ್ ಬರ. ಹಾ, ಇವಾಗ ಹೇಳಿ.
ಜೀವನದಲ್ಲಿ ತಿಳ್ಕೊಳ್ಳುವಂಥದ್ದು ಬೇಕಾದಷ್ಟಿದೆ. just pass ಅಂದರೆ ಏನು, ನಾವು ಬರೀ ಅಷ್ಟೇ ಮಾಡೋದಲ್ಲ, ಮುಂದೆ ನಾವು ಮುಂದೆ ಎಲ್ಲ ಓದೋದೆಲ್ಲ ಮಾಡಬೇಕು. ಒಟ್ಟಲ್ಲಿ ಎಲ್ಲ ಚೆನ್ನಾಗಿ ಮೂಡ್ ಬಂದಿದೆ, ಎಲ್ಲರೂ ನೋಡಬೇಕು, ಕುಟುಂಬ ಸಮೇತ ಕೂತ್ಕೊಂಡು ನೋಡಬೇಕು.
ಅಣ್ಣ, ಮೂವಿ ಹೇಗಿತ್ತು?
ಮೂವಿ ಆಸಮ್ ಆಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಮೆಸೇಜು, ಈಗಿನ ಟ್ರೆಂಡಿಗೆ ಒಳ್ಳೆ ಇವಾಗ ಯೂತ್ಸ್ಗಳಿಗೆ ನೋಡ್ಬೇಕಾಗಿರೋಂಥ ಮೂವಿ ತುಂಬಾನೇ ಚೆನ್ನಾಗಿದೆ. ಯಾರು ಮಿಸ್ ಮಾಡ್ಕೊಬೇಡಿ, ದಯವಿಟ್ಟು ಬಂದು ಒಂದ್ಸಲ ನೋಡಿ.
shri ಸರ್ ಹೇಗೆ ಆಕ್ಟ್ ಮಾಡಿದ್ದಾರೆ?
ಅದ್ದೂರಿಯಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ. ಫಸ್ಟ್ ಧಾರಾವಾಹಿಗಳಲ್ಲಿ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿದೆ ನೋಡಕ್. ಒಳ್ಳೆ ಬಾಡಿ ಗಿಡಿ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ ಸಖತ್ತಾಗಿ.
Thank you ಅಣ್ಣ, ಲವ್ you.
Sir, ಹೇಗಿದೆ ಮೂವಿ? ಅಣ್ಣ, ಇದು ಯಾರು ತೆಗೀರಿ, ಇದು ಬೈಕ್ ತೆಗೀರಿ, ಎಲ್ಲಿಗೆ ಹಾಕಿ ಸಾಯಿಸ್ಬಿಡ್ತಾರೆ.
ಮೆಸೇಜ್ ಇದೆ.
Thank you, thank you sir. Sir, ಹೇಗಿದೆ just pass movie?
Movie ತುಂಬ ಚೆನ್ನಾಗಿದೆ. ಕನ್ನಡಕ್ಕೆ ಒಂದು ಹೊಸ ಮೂವಿ. ಈ ಥರ ಕನ್ನಡದಲ್ಲಿ ಯಾರೂ ಈಗ ಸದ್ಯಕ್ಕಂತೂ ಯಾರೂ ತೆಗ್ದಿಲ್ಲ. ಮತ್ತು ಹೀರೋ ಅವರು ಒಳ್ಳೆಯ ಅಭಿನಯವನ್ನು ಪ್ರದರ್ಶಿಸಿದ್ದಾರೆ. ಆಮೇಲೆ ಅಲ್ಲದೆ ಮೈಸೂರಿನ ಪ್ರೊಡ್ಯೂಸರು, ಮೈಸೂರಿನ ಡೈರೆಕ್ಟ್ರು ಮತ್ತು ಮೈಸೂರಿನ ಹೀರೋ ಎಲ್ಲರೂ ಸೇರ್ಕೊಂಡು ಮಾಡಿರೋಂಥ ಹೊಸ ಟೈಪ್ ಪಿಕ್ಚರ್. ಆಮೇಲೆ ಪೋಷಕ ನಟರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಈ ಮುಂದಿನ ಏನು ಪ್ರಯಾಣ ಇದೆ ತುಂಬ ಚೆನ್ನಾಗಿ ಒಂದು ನೂರು ದಿನದ ಮೇಲೆ ಓಡಲಿ ಅಂತ ನಾನು ಆಸೆ ಪಡ್ತೀನಿ.
Thank you sir.
Thank you, thank you so much sir. Movie ಹೇಗಿದೆ? ಬೇಗ ಬೇಗ ಬನ್ನಿ, ಬೇಗ.
ಸರ್, ಯಂಗ್ ಜನ್ರೇಷನ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಗುತ್ತೆ ಹುಡುಗರುಗಳಿಗೆ. ಎಸ್ಪೆಷಲಿ ಆ್ಯಕ್ಟಿಂಗ್ ವೈಸ್ ನೋಡಿದ್ರೆ ನಮ್ಮ ಹೀರೋ shri ಅವರು ತುಂಬ ಸಖತ್ತಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಜೊತೆಗೆ ಪ್ರೊಡ್ಯೂಸರ್ಗೂ ಒಂದು thanks ಹೇಳ್ತೀನಿ, ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. Thank you.
Thank you sir. ಹೇಗಿದೆ
Thank you.
ಚೆನ್ನಾಗಿದೆ ಸರ್, ಒಳ್ಳೆ ಮೆಸೇಜ್ ಇದೆ. ಪ್ರೊಡ್ಯೂಸರ್ ಎಲ್ಲ ಮೈಸೂರಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
Thank you, thank you, thank you sir. Thank you sir. Sir, ಹೇಗಿದೆ ಮೂವಿ?
ಫಿಲಮ್ ಚೆನ್ನಾಗಿದೆ ಸರ್. ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಆರ್ಟಿಸ್ಟ್ ಚೆನ್ನಾಗಿ ಮಾಡಿದ್ದಾರೆ.
Thank you, thank you. ಹೇಗಿದೆ?
ಮೂವಿ ಫೈನ್ ಆಗಿದೆ, ತುಂಬ ಚೆನ್ನಾಗಿದೆ.
ಶ್ರೇಣ.
just pass hundred marks.
Thank you sir, thank you.
Student family ನೋಡುವ ಒಳ್ಳೆ ಫಿಲಿಮ್ ಸರ್.
Yes.
ಅರ್ಥ ಆಗುತ್ತೆ ಸರ್. ಒಳ್ಳೆ.
Thank you.
ಶ್ರೇಣ, ಸ್ವಲ್ಪ ಹಿಂದೆಯಿಂದ ಕಳಿಸು.
ಮೇಡಮ್, ಹೇಗಿದೆ ಮೂವಿ?
ಹಿಂದೆಯಿಂದ, ಅಲ್ಲ ಅಲ್ಲ, ಅವ್ರು ಅವರು ಕ್ರೌಡ್ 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 ಕಳಿಸಿ ಕಳಿಸಿ.
ಮ್ಯಾಕ್ಸಿಮಮ್ ಮೈಸೂರಲ್ಲಿ ಶೂಟ್ ಮಾಡಿರೋದ್ರಿಂದ ಭಾಳ ಖುಷಿ. ಹೀರೋ ಅಂತೂ ತುಂಬ ಸೂಪರ್. ಮೆಸೇಜ್.
For youngsters is really good. ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕು, ಅದನ್ನ ಫಾಲೋ ಮಾಡಬೇಕು.
ವಿಜಯ್, ಜಾಸ್ತಿ ಮಾತಾಡ್ಸ್ಬೇಡ.
Thank you.
Just pass, first class.
ಹಾ.
ತುಂಬಾ ಚೆನ್ನಾಗಿದೆ. just pass ಆದವರು ಸ್ಫೂರ್ತಿ ಸಿಗ್ತದೆ.
Yes.
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ.
shri ಅವ್ರ ಆಕ್ಟಿಂಗ್ ಇಷ್ಟ ಆಯ್ತಾ?
It's very amazing and I, I think it's very motivating for the people and the students. Uh, it's amazing. First class.
Thank you.
Sir, ma'am, movie ಹೇಗಿತ್ತು? ನಂದಲ್ಲ. ನಮ್ಮ shri shri ಸರ್ ಹೇಗೆ ಮಾಡಿದ್ದಾರೆ ಆಕ್ಟಿಂಗ್? ಸರ್, ಹೇಗೆ ಮೂವಿ?
ಸೂಪರ್, ಚೆನ್ನಾಗಿದೆ sir.
Thank you sir, thank you. Madam, ಹೇಗಿದೆ?
ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ.
Thank you sir. Madam, ಹೇಗಿದೆ?
ತುಂಬಾ ಚೆನ್ನಾಗಿ ಮಾಡೋರೆ ಹೀರೋ ಹೀರೋಯಿನ್, ತುಂಬಾ ಚೆನ್ನಾಗಿ.
Thank you.
ನಮ್ಮ shri ಸರ್ ಹೇಗೆ ಮಾಡಿದ್ದಾರೆ ಆಕ್ಟಿಂಗ್? ಚೆನ್ನಾಗಿ ಮಾಡಿದ್ರಾ?
Thank you.
Team ಚೆನ್ನಾಗಿ ಮಾಡಿದ್ದೆ. ದಳವಾಯಿ ಅಂತ ಕಾಲೇಜ್ಗಳು ನಮ್ಮ ಕರ್ನಾಟಕದಲ್ಲಿ.
Yes yes thank you.
Super story, hundred days.
Thank you ma'am. ಹೇಗಿದೆ ಮ್ಯಾಮ್?
ತುಂಬಾ ಚೆನ್ನಾಗಿದೆ, just pass.
Thank you ma'am. ಹೇಗಿದೆ? ಹೇಗಿದೆಯಾ ಮೇಡಮ್? ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿದೆ. ಜಸ್ಟ್ ಪಾಸ್ ಚೆನ್ನಾಗಿ, ಎಲ್ಲ ಚೆನ್ನಾಗಿ ನೋಡಬೇಕಾಗಿರೋಂಥ movie.
Thank you ma'am.
ತುಂಬಾ ಚೆನ್ನಾಗಿದೆ. It is a nice initiation for all the students.
Thank you, thank you ma'am, thank you, thank you.
ತುಂಬ ಚೆನ್ನಾಗಿದೆ ಮೂವಿ. ಯೂತ್ಗೆ ಒಳ್ಳೆ ಮೆಸೇಜ್ ಇದೆ, ಬಂದು ನೋಡಿ ಎಲ್ಲ.
Yes, thank you.
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ಆಸಮ್ ಆಗಿದೆ, ಎಲ್ಲೂ ಬೋರ್ ಆಗಲ್ಲ. ಎಲ್ಲ ಹೊಸ ಆರ್ಟಿಸ್ಟ್ಗಳಿಗೆ all the best.
Thank you, thank you.
ಏನ್ ಇಷ್ಟ ಆಯ್ತು? ಹೀರೋನೇ ಇಷ್ಟ ಅಲ್ವಾ?
ಮೇಡಮ್, ಹೇಗಿದೆ?
ತುಂಬ ಚೆನ್ನಾಗಿದೆ.
Thank you.
ತುಂಬ ಚೆನ್ನಾಗಿದೆ, ಎಲ್ಲ ಬಂದು.
Thank you, thank you.
Sir, ಹೇಗಿತ್ತು ಮೂವಿ?
ಬ್ರೋ, ಹೇಗಿದೆ ಮೂವಿ?
ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಫಸ್ಟ್ ಸರ್ವ್ ಅವರ್ ನೇಷನ್, ಬೇರೆ ಕಂಟ್ರಿಗೆ ಹೋಗ್ತಾ ಇಲ್ಲೇ ಓದಿ.
Thank you.
Message ಇದೆ, it's a good movie.
Thank you sir. Sir, ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿತ್ತು ಸರ್.
ಸರ್, ಹೇಗಿತ್ತು ಮೂವಿ?
ತುಂಬ ಚೆನ್ನಾಗಿತ್ತು. ಎಲ್ಲ ಪೇರೆಂಟ್ಸ್ ಮಕ್ಕಳು ಕರ್ಕೊಂಡ್ಬಂದು.
ಮ್ಯಾಮ್, ಹೇಗಿತ್ತು? Thank you.
ಅಷ್ಟೇ, ಚಲೋ.